ಈ ಮನೆಯಾಗ ಏನೂ ಇಲ್ಲ, ಗ್ಯಾಸ್ ಇಲ್ಲ, ಏನಿಲ್ಲ, ಏನ್ರ ಅಡುಗೆ ಮಾಡ್ಲಿ ನಾನು? ಇವಯ್ಯ ಬಿಟ್ಟು ಹೋಗವನಲ್ಲ ನನ್ನ.
ಏ ಸುಧಾ, ಅಡ್ಗೆ ಏನೇ ಮಾಡಿದ್ಯಾ ತಕೊಂಬಾರೆ.
ಏ ಅಲ್ಲ ಕಣಯ್ಯ, ಒಂದು ಗ್ಯಾಸ್ ಇಲ್ಲ ಏನಿಲ್ಲ, ಏನ್ ತಂದು ಮಾಡೋದು ಅಡುಗೆ? ಎಲ್ಲಿಂದ ಮಾಡ್ಲಿ ನಾನು?
ಏಯ್, ಇದೆಲ್ಲ ಮಾತಾಡಬಾರ್ದು. ನೀನು ದೊಡ್ಡಾಕಿ ಎಲ್ಲ ಮಾತಾಡಕ್ಕ ಮಾತಾಡಬಾರ್ದು ಇವೆಲ್ಲ ಅಷ್ಟೇ. ಹೋಗಿ ಎಲ್ಲಾರು ಬೆರಣಿ ತಟ್ಟೆ ಸಗಣಿ ತಕೊಂಬಾರೆ, ಕಟ್ಟಿಗೆಗೆ ಹೋಗಿ. ಓಯ್, ಹೋಗಿ ತಕೊಂಬಂದ್ ಅಡ್ಗೆ ಮಾಡ್ಬೇಕಷ್ಟೇ ಇವತ್ತು.
ಏನಯ್ಯ, ಯಾರ ಮುಂದೆ ಅವಾಜಾಕತ್ತಿ? ಏನ್ ಮಾಡಕತ್ತಿ ನೀನು? ಓ, ಹಿಂಗೆಲ್ಲ ಅವಾಜಾಕ್ಬಿಟ್ರೆ ಎದುರಿಸ್ಬಿಟ್ರೆ ಎದುರ್ಕೊಂಡ್ಬಿಡ್ತೀನಾ? ಮುಟ್ ನೋಡು ನೀನು, ನಾಟಕ ಮಾಡಕತ್ತಿ ನೀನು.
ಏ ಎಣ್ಣೆ, ಎಷ್ಟು ಕೊಬ್ಬು ನಿಂಗೆ ಐತಿರು, ನಿನ್ಗೆ ಐತಿರೇ ಎಲ್ಲೌಡಿ ಐತಿರು.
ಇದೇನಪ್ಪ ಇವ? ಏ ಬಾಯ್ ಬಾಯ್ ಬೆಲೆ ಹೊಡಿತದೆ ನಂಗೆ, ಬಾಯ್ ನೋಯ್ತೈತೆ ಬಿಡಯ್ಯ, ಏನು ಅನ್ನಕ್ಕಿಲ್ಲ ಬಿಡಯ್ಯ. ಅಯ್ಯೋ ಅಯ್ಯೋ, ನಿಲ್ಸಯ್ಯ ನಿಲ್ಸಯ್ಯ, ಬೇಕಾದ್ರೆ ಬೆರಡಿ ತಕೊಂಬಂದು ತಟ್ಟಿ ಅಡುಗೆ ಮಾಡ್ತೀನಿ, ನಿಲ್ಸಯ್ಯ, ಹೊಡಿಬೇಡ ನಿಲ್ಸಯ್ಯ.
ಇನ್ಮೇಲೆಲ್ಲ ನಾನು ಹೇಳ್ದಂಗೆ ನಡಿಬೇಕು ಈ ಮನೇಲಿ. ನಾನು ಹೇಳಿದ್ದೆ ನ್ಯಾಯ, ನಾನು ಹೇಳಿದ್ದೆ ತೀರ್ಮಾನ, ಸರಿನಾ?
ಏನಮ್ಮ ಒಳಗೆ ಕುತ್ಕೊಂಡು ಬರ್ಕೊಳಕ್ಕೂ ಬಿಡಲ್ಲ, ಎದಕ್ಕ ಏನಾಯ್ತು? ಎದಕ್ಕೆ ಕೆನೆ ಮೇಲೆ ಕೈ ಇಟ್ಕೊಂಡಿ ನೀನು? ನಿಮ್ಮಪ್ಪ ನನ್ನ ಕೆನ್ನೆಗೆ ಹೊಡೆದ್ಬಿಟ್ಟ ಮಗ್ಲೇ. ಎದಕ್ಕಯ್ಯ ಎದೆ ಕೊಡಕ್ ಹೋಯ್ತಿ ನಮ್ಮ ತಾಯಿಗ? ಎದೆ ಕೊಡಕ್ ಹೋಯ್ತಿ? ಇದ್ದೊಬ್ಳು ತಾಯಿನ ತೀರ್ಸ್ಬಿಟ್ಟೆ, ಈಗ ಈ ತಾಯಿನ ತೀರ್ಸ್ಬೇಕು ಅನ್ಕೊಂಡ್ಬಿಟ್ಟಿಯಾ? ಎದು ಕೊಡ್ದೆ ನೀನು, ಎದು ಕೊಡ್ದೆ?
ಏಯ್ ಮುಚ್ಚ್ ಬಾಯ್, ನಿನ್ನನ್ನು ಇಷ್ಟು ಹಾರಾಡಕ್ ಬಿಟ್ಟಿರೋದೇ ಹೆಚ್ಚಾಗೈತಿ. ಇನ್ನೊಂದ್ಸಾರಿ ಮಾತ್ ಕಿತಾಡಿ ಅಂದ್ರ ನಿಮ್ಮ ಅಮ್ಮಂಗ್ ಹೊಡ್ದಿರೋದಲ್ಲ, ನಿನ್ ಹೊಡಿತೀನಿ, ಮುಚ್ಕೊಂಡ್ ಕುಂದ್ರಬೇಕು.
ಅಪ್ಪ, ಇಷ್ಟು ದಿನದಲ್ಲಿ ನಮ್ಮಪ್ಪ ಇವತ್ತು ಒಂದಿನೂ ಈ ಥರ ಅವಾಜ್ ಹಾಕಿದ್ ನೋಡಿಲ್ಲ. ಯಾವ ಥರ ಬೈತಿದ್ದಾರೆ. ಅಯ್ಯೋ, ಏನಾರು ಮಾಡ್ಬಿಟ್ರೆ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗದೆ ಒಳ್ಳೇದು. ಇವಳೇನಪ್ಪ ಅವರಪ್ಪ ಗದ್ರ ಸುತ್ತಷ್ಟು ಹಿಂಗೆ ಕೊಡಕತ್ತಾಳ? ಹೆಂಗೋ ನನ್ನ ಮಗಳು ಸುಮಾರಾಗಿ ನನ್ನ ಪರವಾಗಿರ್ತಾಳ ಅನ್ಕೊಂಡ್ರೆ ಓಡ್ತಾಳೆ. ಯಪ್ಪ, ಫಸ್ಟ್ ನಮ್ಮ ಅಪ್ಪನ ಕುಡ್ದಿರೋದು ಇಳೀಲಿ, ಆಮೇಲೆ ಬೇಕಾದ್ರೆ ಮಾತಾಡೋಣ. ನಮ್ಗೇನಾರು ಹೊಡೆದ್ಬಿಟ್ರೆ ಫಸ್ಟ್ ಓಡೋಗೋಣ.
ಏ ಎಂಟಿ, ತಿರ್ಕೊ ಈ ಕಡೆ, ತಿರ್ಗಿ ಎಲ್ಲೋಡಿ, ತಿರ್ಗಿ ಈ ಕಡೆ.
ರೀ ರೀ, ಏನು ಹೇಳ್ರಿ, ನಿನ್ನೆ ಹೇಳ್ದಂಗೆ ಕೇಳ್ತೀನಿ, ಹೊಡಿಬೇಡ ಕಣಪ್ಪ ನಿನ್ನಂಗ.
ಹೋಗು ಹೋಗು, ಎಲ್ಲಾರು ಬೆರಣಿ ಹುಡಿಕೊಂಬಂದು ಹೊರ್ಗಡೆ ತಟ್ಟಿರ್ಬೇಕು. ನಾ ಬರೋದ್ರೊಳಗ ತಟ್ಟಿಲ್ಲ ಅನ್ನು, ನಿನ್ನೊಂದು ತಟ್ಟು ಬಿಡ್ತೀನಿ. ಏನಾಳು, ಬೆರಣಿ ತಟ್ಟಬೇಕು. ಬೆರಣಿ ತಟ್ಟಿ ಆ ಬೆರಣಿಯಾಗ ಒಲೆ ಹಸ್ಬೇಕು, ನೀನು ಅಡುಗೆ ಮಾಡಬೇಕು.
ರೀ, ನಂಗೆ ಬೆರಣಿ ತಟ್ಟಕ್ಕೆಲ್ಲ ಬರಕಿಲ್ಲ ಕಣ್ರಿ, ನಂಗೆ ತಿಟಲ್ಲ ಬರಕಿಲ್ಲ.
ಓಹೋ ಹೋ, ಹುಡ್ತಾಗಿಂದ I level ಕುಬೇರಪ್ಪನ ಮಗಳವಳು, ಗೊತ್ತಿಲ್ಲ ಅಂತೆ ಗೊತ್ತಿಲ್ಲ. ಮುಚ್ಕೊಂಡೋಗಿ ಎಂಡೆ ತರೋಗೆ ಬೆರಣಿ ತಟ್ಟಾಗೆ ಲೇ.
ಹ್ಞೂ ಸರಿ, ತರ್ತೀನಿ ಕಣಪ್ಪ, ನೀನು ಬೈಬೇಡ, ಆಗ್ಲೆಲ್ಲ ನಂಗೆ ಬೈಬೇಡ, ಹೊಡಿಬೇಡ, ನಂಗೆ ಕೆನ್ನೆ ನೋಯ್ತೈತೆ, ಹೊಡಿಬೇಡ.
ಹೋಗ್ ಮತ್ತೆ ಹೋಗ್.
ಹ್ಞೂ ಸರಿ, ಹೋಯ್ತೀನಿ ಹೋಯ್ತೀನಿ.
ರುದ್ರಿಯಮ್ಮ ಹೇಳಿದ ಪ್ಲಾನ್ ಸಕ್ಸಸ್ ಆಯ್ತು. ಸುದುಂಗಿ ಬಂದ್ಮ್ಯಾಗ ಬೆಂಡೆತ್ತದ ನನ್ನ ಮಕ್ಕಳನ್ನು ನಾನು ಹೊರಗೆ ಮಾಡ್ಕಂತೀನಿ ಮಾಡ್ಕಂತೀನಿ. ಎಷ್ಟು ದಿನ ಅಂತ ಸಣ್ಣಂಗಿರೋದು ಇವಳ ಕೈಲಿ ಅನ್ಸ್ಕೊಂಡು ಅನ್ಸ್ಕೊಂಡು ಐತಿ ಇವ್ರ ಕೈಯು ಐತಿ ಐತಿ.
ಅಯ್ಯೋ, ಏನೋ ಮಾತಾಡ್ತಿದ್ನಲ್ಲ, ಹಿಂಗೆ ನಿಂತ್ಕೊಂಡ್ಬಿಟ್ಟವನಾಗ್ಲೇ.
ಏಯ್ ಏ, ನಿಂದ ತಿರ್ಕೊಂಡು ನೋಡ್ತಿ, ಹೋಗ್ ಹೋಗ್, ಬೆರಣಿ ತಂದಿ ತಟ್ಟಿ ಮಾಡ್ಬೇಕಷ್ಟೇ. ಮಾಡಿಲ್ಲ ಅಂದ್ರೆ ನೋಡಿ ಇವತ್ತು ನೀನು ಹುಟ್ಟಡ್ಗಿಲ್ಲ ಅನ್ಸ್ಬಿಡ್ತೀನಿ. ಹೋಗ್ ಹೋಗು.
ಹ್ಞೂ ಸರಿ, ಹೋಯ್ತೀನಿ ಕಣಪ್ಪ, ನಿನ್ ಕದ್ರ ಬೇಡ, ನಂಗೆ ಹೊಡಿಬೇಡ, ನಾನು ಹೋಯ್ತೀನಿ ಇರು.
ಎದಕ್ಕೆ ಅಕ್ಕ, ಎದಕ್ಕೆ ಸಪ್ಪಿದಿ? ಬಾವ ಏನೋ ಮಾಡ್ತಾನಂತ ನಿಂಗ. ಎದಕ್ಕ ಮನೆಯಲ್ಲೇ ಮಾರ್ ಬಂದಿರಿ? ಎದಕ್ಕ ನೀನು?
ಲೋ ಪ್ರಭಾಕರ, ಸುಮ್ಮನೆ ಹೋಗ್ಬಿಡ್ಲಾ, ನಿಮ್ಮ ಬಾವ್ರ ಹಚ್ಕೆದವನೇ, ಹೋಗ್ಬಿಡ್ಲಾ, ಬಡ್ದೆ ಬಿಡ್ತಾನ ಓಲಾ.
ಯಾವನ್ಲೆ ಯಾವನ್ಲೆ ಹೊಡಿಯೋನ್ ನಿಂಗ? ನಿನ್ಗೆ ಅಲ್ಲಿ ನನ್ಗೆ ಅಲ್ಲಿ ಮುಟ್ಟದಿರಿ ಯಾವನ್ಗ ಐತಿ? ಶೆಣ್ ನನ್ ಮಗ ಇದ್ದಂಗ ಅವನು. ಅವ್ನು ನನ್ ಹೊಡಿತಾನ ನಡಿ. ಏನ್ಲೇ ಬಾವ, ಎದಕ್ಲೆ ನಮ್ಮ ಅಕ್ಕಂಗ್ ಹೊಡಿತಿ ನೀನು? ಏಯ್, ಹೊಡಿಯಕ್ಕೆ ಏನ್ ಧೈರ್ಯ ಐತಿ ನಿಂಗ?
ಎಲ್ಲ ಬೊಡ್ಡ ಇದ್ನೆ, ನೀನೊಬ್ಬ ಬಂದು ಏನ ಕೇಳಕ್ಕ? ನೀನ್ ಯಾವ ಸಣ್ಣ ನನ್ ಮಗ್ನೇ ಮಾತಾಡಕ್ಕ? ಹೊರ್ಗಡೆ ಮಾತಾಡಿದ್ ನಂಗೆ ಕೇಳಕ್ಕಿಲ್ಲ ಅಂತ ಮಾಡಿ ನಿಮ್ಮ ಅಕ್ಕಂಗ್ ಬಿಟ್ಟಿರೋದಲ್ಲ ಮಗನ, ನೀನು ಬಿಡ್ತೀನಿ ನೋಡ. ಸಾವ್ಕಾರ ಅಂದ್ರೆ ಏನ್ ತಿಳ್ಕಂಡಿ? ನಿಮ್ ಮನೆ ಆಳಂತ ತಿಳ್ಕಂಡಿ ಏನ್ಲೇ?
ಏ ಸಾವ್ಕಾರ ಅವಾಗಿದ್ದೆ, ಇವಾಗೇನಲ್ಲ ಬೀದಿಗ್ ಬೀದಿ, ನೀನೇನ್ ಮಾತಾಡ್ತಿ?
ಎಲ್ಲೋ ಬೊಡ್ಡ ಇದೆ, ನನ್ ಬಗ್ಗೆ ಮಾತಾಡ್ತಿ ಮಾತಾಡ್ತಿ.
ಅಯ್ಯೋ ನಿಲ್ಸೋ ನಿಲ್ಸೋ ಬಾಬಾ, ಎದಕ್ಕೆ ಹಿಂಗ್ ಹೊಡಿತಿ, ನಿಲ್ಸೋ.
ಬೋರ್ಡ ಇದೆ, ನಮ್ಮ ಮನೆಗ್ ಬಂದಿರೋ ಕೂಲಿ ಯಾಳ್ ನೀನು, ನನ್ ಬಗ್ಗೆ ಮಾತಾಡ್ತಿ? ಏನ ಅಕ್ಕ ಅಕ್ಕನ್ ಮಾತಾಡ್ಸಕ್ ಬಂದಾನ ತಮ್ಮ ಅಂತೇಳಿ ಮರ್ಯಾದೆ ಕೊಟ್ಟಷ್ಟು ನಿನ್ಗೆ ಅಹಂಕಾರ ಎಷ್ಟೋಗೈತ್ ನೋಡ್ದೇನ? ಏ ಬೊಡ್ಡ ಇದ್ನೆ, ನಮ್ಮ ಮನ್ಯಾಗ ಪಿಕ್ಸೆ ಬಡ್ಕೊಂಡ್ ನಿಂತಿದ್ಲೇ ನೀನು? ಹಾ, ನನಗ್ ಮಾತಾಡುವಷ್ಟು ದೊಡ್ಡನಾಗಿ ದೊಡ್ಡಕ್ಕಾಗಿ ಏನ? ಹಾ, ದೊಡ್ಡಕ್ಕಾಗಿ ಏನ್ಲಾ ಮಗನ, ಒತ್ತು ಬಿಡ್ತೀನಿ ಮೂಲೆಗಾಕಿ, ಬೇಸಳಕತ್ತಾನೆ ಕೇಳು. ಏ ಬೊಡ್ಡ ಇದ್ನೆ, ಇನ್ಮ್ಯಾಗ ನಮ್ಮ ಮನ್ಯಾಗ ನೀನು ನಿಮ್ಮ ಅಕ್ಕ ಎಂಡೆ ಭರಣಿ ತರ್ತಾಳ, ನಿನ್ನ ಎಂಡೆ ತಂದು ಕೊಡ್ಬೇಕು ಅಷ್ಟೇ. ನನ್ನ ರೂಲ್ಸ್ ಏನಾರು ಫಾಲೋ ಮಾಡಿಲ್ಲ ಅನ್ಬೇಕಲ್ಲ ನೀನು, ನಿನ್ನ ಹುಟ್ಟಿಲ್ಲ ಅನ್ನಿಸ್ಬಿಡ್ತಾನೆ ನಿನ್ನ. ಏನೇಳು, ಹುಟ್ಲಿಲ್ಲ ಅನ್ಸ್ಬಿಡ್ತಾನೆ. ನೀನೇ ಎಂಡೆ ತಂದು ಕೊಡ್ಬೇಕು. ನಿಮ್ಮ ಅಕ್ಕ ಬೆರಣಿ ತಟ್ತಾಳೆ ಇನ್ಮ್ಯಾಗ. ಏನೇಳು, ಒಲೆ ಹಚ್ಚಕ್ಕ ಬೆರಣಿ ತಟ್ಟಬೇಕು, ನಿಮ್ಮ ಅಕ್ಕ ಒಲೆಯಾಗ ಅಡ್ಗೆ ಮಾಡ್ಬೇಕು. ಇದೇ ಮಾತು. ಏನಾರು ಮಾತ್ ಕಿತ್ ತೆಗ್ದೀರಿ ಅಂದ್ರೆ ಅಕ್ಕನ ತಮ್ಮನ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ನನ್ನ ಕೈ ಕಟ್ಟಾಕೊಂಡಿನಿ, ಬಿಚ್ಚ ತರ ಮಾಡ್ಬೇಡ್ರಿ. ಏನ್ ಹೇಳ್ರಿ? ಕಟ್ಟಾಕೊಂಡಿನಿ, ಬಿಚ್ಚ ತರ ಮಾಡ್ಬೇಡ್ರಿ, ಸರಿಯಾಗಿ ಒದ್ಬಿಡ್ತೀನಿ. ಬಟ್ಟೆ ಇದೆ, ನೀನೇನಾರು ಊರ್ಗ್ ಹೋಗು, ನಿನ್ಗೆ ಐತಿ ಐತಿ, ಹೋಗ್ಲೇ. ಏನ್ಲೇ ಬೊಟ್ಟೆ ಹೇಳಿದ ಮಾತು ಕೇಳ್ತಿ ಕೇಳಕಿಲ್ಲ?
ಹ್ಞೂ ಸರಿ ಬಾಬು, ಸರಿ ಬಾಬು, ಹೋಯ್ತೀನಿ ಹೋಯ್ತೀನಿ, ಹೊಡಿಬೇಡ್ರಿ ನೀವು, ಹೋಯ್ತೀನಿ ಹೋಯ್ತೀನಿ. ಅಕ್ಕ ನಡಿಯೇ, ಬಾವ ಎದಕ್ಕೋರು ಹಚ್ಕೆದು ಬಿಟ್ಟವನ, ಬಡಿಯಕತ್ತಾನ. ಯಾಕ ನನ್ನ ಕೆನ್ನೆ ನಿಜವಾಗ್ಲೂ ಊದ್ಕೊಂಡ್ಬಿಡ್ತಕ್ಕ. ಅಕ್ಕ, ನನ್ ಗಡ್ಡೆಲ್ಲ ಊದ್ಕೊಂಡವಕ್ಕ, ನನ್ಗೆ ಮಕ ಹೋಯ್ತು, ನಾನು ಹೆಂಗ ಮಕ ತೋರಿಸ್ದೆ ನಮ್ಮ ಅವಂಗ ನಮ್ಮ ಅಪ್ಪಂಗುವ.
ಲೋ ಅದಕ್ಕೆ ಕಲ ಪ್ರಭಾಕರ, ನಿಮ್ಮ ಭಾವ ನನ್ ಕೊಡ್ದಂಗ ನಿನ್ಗೆ ಹೊಡಿತಾನ, ಹೋಗ್ಬೇಡಕಲ್ಲ ಅಂದೆ ನೋಡು. ಮಗ ಒಳಗೆ ಕುಂಬಳಕಾಯಿ ಮಾಡ್ದಂಗ ಮಾಡೋನ. ನನ್ಗಾರು ಎರಡು ಏಟ್ ಬಡ್ದವನ, ನಿನ್ಗೆ ಹತ್ತತ್ತೇಟ್ ಬಡಿಸ್ಕೊಂಡು ಎಲ್ಲೋ ಹುಚ್ಚ ನನ್ ಮಗನ, ಎದಕ್ ಹೋಗ್ಬೇಕಿತ್ತ ನೀನು? ಬಾ ಬಾ, ಹೇಳದ್ ಮಾತ ಇಷ್ಟು ಕೇಳಕ್ಕಿಲ್ಲ, ಬಾ ನೀನು.
ಹೋಗಿ ಬೆರಣಿ ತರ್ಬೇಕು. ನಾನು ಹೋಗಿ ಮಲ್ಕೊಂಡ್ ಎದ್ದೇಳೋದ್ರೊಳಗ ನಮ್ ಗಡ್ಗೆ ರೆಡಿ ಆಗಿರ್ಬೇಕು ಅಷ್ಟೇ. ಒಣಗಿದ್ ಬೆರಣಿ ಎಲ್ಲಾರು ತಕೊಂಬಂದು ಅಡ್ಗೆ ಮಾಡು. ಹಾ, ಕೂಲಿಗೆ ಹೋಗಿದ್ಮ್ಯಾಗ ನೀನು ಕೂಲಿಗೆ ಹೋಗಿ ನನಗೆ ದುಡ್ಡು ತಂದು ಹಾಕ್ಬೇಕು ಅಷ್ಟೇ ನೀನು. ಇನ್ಮೇಲೆ ನಾನು ಇಷ್ಟು ವರ್ಷ ದುಡ್ಡು ತಂದು ಹಾಕಿನಿ, ಇನ್ಮ್ಯಾಗ ನೀನೇ ದುಡ್ಡು ತಂದು ಹಾಕ್ಬೇಕು ನನ್ಗ.
ಹ್ಞೂ ಸರಿ ಕಣಪ್ಪ, ಆಯ್ತು, ನಾನೇ ಕೂಲಿಗೆ ಹೋಯ್ತೀನಿ, ನಾನೇ ಕೂಲಿಗೆ ಹೋಯ್ತೀನಿ. ನಿನ್ ಮಗ ನಾನು ಕೂಲಿ ಕೆಲಸ ಮಾಡಿ ನಿನ್ಗೆ ತಿಟ್ಟು ಮಾಡಿ ಇಕ್ತೀನಿ. ನನ್ಗೆ ಹೊಡಿಬೇಡ ನೀನು, ನಿನ್ ಮಗ ಹೊಡಿಬೇಡ, ನಂಗೆ ಕೆನ್ನೆಲ್ಲ ಊದ್ಕೊಂಡೈತಿ, ನೀನು ಹೊಡಿಬೇಡ ನಂಗೆ.
ನಾನು ಹೋಗಿ ಮಲ್ಕೊಂತೀನಿ, ಆಮ್ಯಾಗ ನಿಮ್ಗೆ ಐತಿ ಎದ್ದು. ನನ್ಗೆ ಏನಾರು ಇಟ್ಟು ಮಾಡಿ ಇಕ್ಕಿಲ್ಲ ಅನ್ಬೇಕಲ್ಲ. ಸಂಜೆ ಒಳಗ ನನ್ ಅಡ್ಗೆ ರೆಡಿ ಇರ್ಬೇಕಷ್ಟೇ. ನನ್ ಮಲ್ಲಿಗಿದ್ ಎದೊಳದ್ರೊಳಗ ಸಂಜೆ ಆಗುತ್ತಾ ಇಲ್ಲ ಬೆಳಗ್ಗೆ ಆಗುತ್ತಾ ನಂಗೆ ಗೊತ್ತಿಲ್ಲ. ನಂಗ ಇಟ್ಟು ರೆಡಿ ಇರ್ಬೇಕು. ಜೋಳದ ರೊಟ್ಟಿ ಬಡಿಬೇಕು, ಅನ್ನ ಮಾಡಿರ್ಬೇಕು, ನಂಗೆ ಇವಿಷ್ಟು ಅಡ್ಗೆ ಇರ್ಬೇಕು.
ಯಪ್ಪ ನೀನು ಹೋಗಪ್ಪ, ಮೊದಲು ನನ್ನ ರೊಟ್ಟಿ ತಾನೇ ಬಡ್ದಾಕ್ತೀನಿ, ಹೋಗು.
<laughs> ರುದ್ರಿಯ ಕೈ ಹೇಳ್ಕೊಟ್ಟಿದ್ ಪ್ಲಾನು ಹೆಂಗೋ ಸಕ್ಸಸ್ ಆಯ್ತು. ಎಂಡ್ರನ್ನ ಅದ್ಬಸ್ತಲ್ಲಿ ಇಟ್ಕಣ ಇಟ್ಕಣ ಅಂತ ಅವಾಗಿಂದ ಹೇಳ್ತಿದ್ಲು, ನಾನು ಕಲ್ತ್ಕೊಂಡಿದ್ದಿಲ್ಲ. ಸರಿಯಾಗಿ ಬಿಟ್ಟೀನಿ ಇವತ್ತು, ಸರಿಯಾಗೇ ಕಲ್ತಿರ್ತಾಳ ಬುದ್ಧಿನೇ ಇವತ್ತು. ಐತ್ ಐತಿ ಇವಳ್ಗ.
ಅಲ್ಲ ಕಣೆ ಅಕ್ಕ, ಬಾವಂಗೆ ಏನೇ ಆಗೈತಿ? ಯಾರೇ ಇದನ್ ತಲೆ ತುಂಬಿರೋರು? ನಾವ್ ಹೇಳ್ದಂಗ ಎಣ್ಣಿಗಿದ್ದಂಗ ಇತ್ತಿದ್ದ, ಯಾರು ಹೇಳ್ಕೊಟ್ಟವ್ರು ಕಾಣಲ್ಲ.
ಅದ್ಯಾವ ಹೇಳ್ಕೊಟ್ಟವ ಮನೆ ಹಾಳು ಮುಂಡೇರು? ಹೆಂಗ್ ಹೊಡೆದ್ಬಿಟ್ಟ ಗೊತ್ತಿಲ್ಲ ನಿನ್ಗೆ. ಹೆಂಗ್ ಹೊಡೆದ ನನಗೂ ಹಂಗೆ ಹೊಡೆದಕ್ಕಲ್ಲ. ಹೆಣ್ಣು ಹುಡುಗಿ ಅನ್ನೋದು ಕಾಣ್ದಂಗ ಹೆಂಗ್ ಹೊಡೆದ ನೋಡ್ಲ ಇಲ್ಲಿ ಕೆನ್ನಿಯ.
ಅಕ್ಕ, ನನ್ ಕೆನೆ ನೋಡಕ ಊದ್ಕೊಂಡ್ರೋದೊಳೆ ಲಡ್ಡು ಆದಂಗ ಆಗೈತಿ ನೋಡೋಣ ನನ್ ಕೆನ್ನಿಯ. ಅಯ್ಯೋ, ಹಿಂಗೂ ಹೊಡಿತಾರ ನಕ್ಕ.
ಲೋ ಬಲೋ, ಆಮ್ಯಾಗ ಹೊಡೆದ್ಗಿಡ್ದು ಬಿಟ್ಟ. ನಿನ್ನ ಹತ್ರ ಏನಾದ್ರು ರೊಕ್ಕಿದ್ರೆ ಕೊಡ್ಲಾ? ನಾನು ನಾಳೆ ಕೂಲಿಗೆ ಹೋಗಿ ತಂದು ಕೊಡ್ತೀನಿ, ಕೊಡ್ಲಾ? ನಿಮ್ಮ ಬಾಬಾ ರೊಚ್ಕೆದ್ಬಿಟ್ಟ ಅವ್ನು ಕೊಡ್ಲಾ?
ಅಕ್ಕೋ, 500 ರೂಪಾಯಿ ಐತಿ, ನಡಿ ಅಂಗಡಿ ಹೋಗ್ತಾರಮ್ಮ. ಮೊದ್ಲು ಏನೇನ್ ಬೇಕು, ಆಮ್ಯಾಗ ಬೇಕಾದ್ರೆ ಇಬ್ರು ಕೂಲಿಗೆ ಹೋಗಿ ತಂದು ಹಾಕಿದ್ರೆ ಆಯ್ತು. ಆಮ್ಯಾಗ ಯಾರು ಹೇಳ್ಕೊಟ್ಟವ್ರು ಯಾರು ಬಿಟ್ಟವ್ರ ತಕಮ್ಮ ಫಸ್ಟ್, ಯಾರು ಮಾಡೋರ ಅಂತ ಗೊತ್ತಾಗ್ತಾವ ನಮ್ಗ.
ನಡಿಲೋ, ಫಸ್ಟು ನಡಿ. ಈ ರುದ್ರಿ ಹೇಳ್ಕೊಟ್ರೆ ಮಾತ್ಕ ಸರಿಯಾಗಿ ಹೊಡೆದ್ಬಿಟ್ಟವನು. ನಡಿ, ಅವಳೇ ಹೇಳ್ಕೊಟ್ಟಿರ್ತಾಳೆ, ಇನ್ನು ಯಾರು ಹೇಳ್ಕೊಟ್ಟಿರಕ್ಕಿಲ್ಲ. ಮನೆ ಕೊಟ್ಟವಳ ಅಂದ್ಮೇಲೆ ಅವಳೇ ಹೇಳ್ಕೊಟ್ಟಿರ್ತಾಳೆ. ನಡಿ ನಡಿ.
ಆ ಬುಡ್ಡಿ ಹೇಳ್ಕೊಟ್ಟವಳು ಏನ? ಅವಳ ಮನೆ ಹತ್ರ ಹೋಗಿ ಕುಷ್ಠರೋಗ ರಾಜುಂಗ ಸರಿಯಾಗಿ ಹೋಗಿತೀನಿ ನೀರು, ಅವಾಗ ಐತಿ.
ಅಯ್ಯೋ, ನಾನು ಹಂಗಂದೆ ಅಂಗಡಿ ಹತ್ರ ಹೇಳ್ಕೊಂಡು ಹೋಗಿ ನಿಮ್ಮ ಬಾವ ಇಂಥ ಮನೆ ಇಡ್ಸವನ ನೀನು ನೋಡು. ಅತ್ತಾಗ ಬೀದಿಗೆ ಬಿದ್ಬಿಡುಮ. ಸುಮ್ಮನೆ ಓಲೆ, ನನಗೆ ಇರೋ ಕಷ್ಟಕ್ಕೆ ನೀನು ಒಳ್ಳೆ ತಂದಿಡ್ಬೇಡ. ಕೊಡು ನನ್ಗೆ 500 ರೂಪಾಯಿ, ನನ್ನ ಅಡುಗೆ ಏನಾರು ತಂದು ಮಾಡ್ತೀನಿ. ನಾಳೆಯಿಂದ ನಾನು ಕೂಲಿಗೆ ಹೋಯ್ತೀನಿ, ನನ್ನ ಹಣೆ ಬರ ಇದ್ದಂಗೆ ಆಯ್ತವ.
ಯಾಕೋ ನೀನ್ ಯಾಕೆ ನನ್ನ ಮೇಲೆ ರೇಗ್ತಿ? ಬಿಡು, ಆಯ್ತು, ಮಾಡಿದ್ ಮಾಡು. ಅಯ್ಯ, ನಿಂದೊಳ್ಳೆ ಚಂದ ಐತು ತಕ, ಕೊಡ್ತೀನಿ ತಕ. 500 ರೂಪಾಯಿ ಐತಿ, ಅದು ಬಿಟ್ರೆ ಇನ್ನೊಂದು ರೂಪಾಯಿ ಇಲ್ಲ ನನ್ನ ಹತ್ರ.
ಬೊಡ್ಡೈನೆ ಅಕ್ಕ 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 ಅಂತೇಳಿ ತಿಂಗ್ಳಾಗ 5,000 ಸಾವಿರ ಕಿತ್ಕೊಂಡು ಹೋಯ್ತಿದಿ, ಬರೀ 500 ರೂಪಾಯಿ ಐತಿ ಅಂತ ಹೇಳ್ತೀಯಲ್ಲ ಬೊಡ್ಡೈನೆ. ನನ್ಗ ನೋಡ್ದ ಕಷ್ಟ ಅಂದಾಗ ಯಾರು ಆಗಕ್ಕಿಲ್ಲ ಅನ್ನೋದು ಇದಕ್ಕೆ ಹೆಂಗ್ ಹೇಳ್ತಿದ್ಯ ನೀನು?
ಏಯ್, ಬಾಗ್ಲಲ್ಲಿ ಏನ್ ಮಾತಾಡ್ಕೊಂಡ್ ನಿಂತೀರಾ? ಇಲ್ಲಿವರೆಗೂ ಸೌಂಡ್ ಬರ್ತೈತಿ. ಹೋಗ್ಬೇಕು, ಹೋಗಿ ಅಡ್ಗೆ ಮಾಡಿ ನನ್ಗಾರ ಇಡ್ಬೇಕು. ಬಂದಿಲ್ಲ ಅನ್ನೋ ಬೆಂಡ್ ಬೆಂಡ್ ಎತ್ತ ಬಿಡ್ತೀನಿ ಇವತ್ತು ನಿಮ್ನ.
ಹ್ಞೂ, ಸರಿ ಕಣ್ರಿ, ಸರಿ ಕಣ್ರಿ, ತತ್ತೀನಿ ತತ್ತೀನಿ. ಎಲ್ಲೋ ಬಲ, ಆಮ್ಯಾಗ ಬೀದಿ ಬಿಟ್ಟು ಬಂದವ್ರು ನಾವು, ಆಮ್ಯಾಗ ಬೀದಿಗೆ ಬಿದ್ಬಿಟ್ಟವು ಬಲ. 500 ರೂಪಾಯಿ ಕೊಡ ಬೊಡ್ಡೈನೆ, ನಡಿ ಅಂಗಡಿಗೆ ಹೋಗ್ತಾರಮ್ಮ ಸಾಮಾನು. ನನ್ನ ಜೀವನ ಹೋಗ್ಬಿಡ್ತೋ, ನಡಿ ಓಮ.
ಬೆಲ್ಲೆ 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 ಬೆಲ್ಲೆ. ನೆಂಟ್ರು ನನ್ಗೆ ಎದ್ರುಕಂಗಾಗೋಳ. ಇಷ್ಟ ದಿನ ಶಣ್ಣನ್ ಮಗ್ನ ಸಾವುಕಾರ ಆಗಿದ್ಯಾ, ಹಂಗ ಹಿಂಗ ಅಂತ ಬೈತಿದ್ಲು. ಇವತ್ತು ಅವಳು ಹುಟ್ಟೆಲ್ಲ ಅಡಗಿಸಿನಿ. ಬಲ್ಲೆ ಬೆಲ್ಲೆ ಬೆಲ್ಲೆ ಬೆಲ್ಲೆ. ನಂಗೆ ಇವತ್ತು ಕುಂತ್ ಕುಪ್ಳಿಸ್ಬೇಕನ್ಸ್ತೈತಿ. ಬಲ್ಲೆ ಬಲ್ಲೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ಕಾಲ ಬೆನ್ನೇರಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ದಿನ ನನ್ನುವೆ ನನ್ನ ಮಗಳೂನುವೆ ಒಂದು ಮಾಡಕ ನಾನು ಎಷ್ಟು ಪ್ರಯತ್ನ ಪಟ್ರುವೆ ಈ ಲೌಡಿನೇ ಅಂತ ದೂರ ಮಾಡ್ತಿದ್ದು. ನನ್ಗ ಎಲ್ಲ ವಿಚಾರನೂ ಗೊತ್ತಾಗೈತಿ. ಇವಳು ಮಾತಾಡ್ತಿದ್ ನಾನೇ ಹಿಂದೆ ಹಿತ್ಲತ್ರ ನಿಂತ್ಕೊಂಡು ಕೇಳಿಸ್ಕೊಂಡಿನಿ. ನನ್ಗೆ ಅವಾಗ್ಲೇ ನನಗೆ ಕ್ಯಾನ್ ಹತ್ತಿ ನಾನು ಸಹಿಸ್ಕೊಂಡು ಸುಮ್ಮನೆ ಕುಂತಿದ್ದಿ. ರುದ್ರಿ ಅಕ್ಕ ಎಲ್ಲನೂ ಹೇಳ್ಕೊಟ್ಟಿ ಈಗ ಇವಳನ್ನ ಹೆಂಗ್ ಅದಬಸ್ತಲ್ಲಿ ಇಡಬೇಕು, ನಿನ್ ಮಕ್ಳನ್ನ ಹೆಂಗ್ ಒಂದು ಮಾಡ್ಕೋಬೇಕು, ಏನ್ ಕಾರಣ ಹೇಳ್ತಾವ ಗೊತ್ತಾ? ನನ್ನ ಹೆಂಡ್ರುಗ ನಾನು ಒಂದೇ ಒಂದ್ ಏಟ್ ಹೊಡೆದಿದ್ದಿ, ಹೊಡೆದ ತಕ್ಷಣ ಸತ್ತೋಗ್ಬಿಟ್ಲು ಅಂತ ಹೇಳಾಳ. ನಾನು ಹೊಡೆದ್ಬಿಟ್ಟಿನಿ ಅಂತೇಳಿ ಹೋಗಿ ಕರ್ಕೊಂಬರಕ್ ಹೋಗಿನಿ ಪಂಡಿತ್ರನ್ನ. ಪಂಡಿತ್ರನ್ ಕರ್ಕೊಂಬರೋದ್ರೊಳಗ ನನ್ನ ಹೆಂಡ್ರು ಸತ್ತೋಗ್ಬಿಟ್ಟಿದ್ಲು. ಇವಳು ಹತ್ರನೇ ಇದ್ಲು ಕೆಲಸ ಮಾಡ್ಕೊಂಡು. ಏನ್ ಹೇಳಾಳ ಗೊತ್ತಾ? ನನ್ನ ಮಕ್ಳಿಗೆಲ್ಲ ಹೆಂಗ್ ತಲೆ ತುಂಬೋಳ? ಹಾ, ನಾನೇ ಮಾಡೀನಿ ಅಂತೇಳಿ ಇಷ್ಟು ವರ್ಷ ಸಹಿಸ್ಕೊಂಡು, ಹಾ, ಎಷ್ಟು ಅಂತ ಕೊರಗ್ಲಿ, ಎಷ್ಟು ಅಂತ ಕೊರಗ್ಲಿ ಮನುಷ್ಯನಾಗಿತ್ಕೊಂಡು ನನ್ನ ಮಕ್ಳುಗ ನಾನು ಇಲ್ದಂಗ್ ಮಾಡ್ಬಿಟ್ಲಲ್ಲ ಇವಳ್ಗೈತಿ. ಜೀವನ್ ಪರ್ಯಂತ ನೆನ್ಸ್ಕೊಬೇಕು ಗಂಡ ಎಷ್ಟು ನೋವು ಕೊಟ್ಟ ಅಂತೇಳಿ. ಇವಳು ನನಗ್ ಕೊಟ್ರ ನೋವಲ್ಲ, ನಾನು 10 ವರ್ಷ 12 ವರ್ಷ ಆಗೈತಿ ನನ್ನ ಮಕ್ಳ ಜೊತೆ ನಾನು ಮಾತಾಡಿಲ್ಲ. ಇವಾಗ ಅವಳಿಗೈತಿ ಮಾತಾಡ್ದಂಗ ಬಿಡ್ದಂಗ ಹೆಂಗ ಕರಾಟೆ ತಗೊಂತೀನಿ ನೋಡ್ತಾ ಇರ್ರಿ ಹಂಗೇನೆ. ಒಬ್ಬ ಮನುಷ್ಯ ಯಾವಾಗ ಹೆಣ್ಮಕ್ಳು ಮಾತು ಕೇಳ್ಕೊಂಡು ನಾವೇ ಮಾಡೀವಿ ತಪ್ಪ ಅಂತೇಳಿ ಹಿಂದೆ ಸರಿತಾರೋ, ಅವಾಗ್ಲೇ ಇಂಥ ನನ್ನ ಮಕ್ಳೆಲ್ಲ ಬಂದು ಮನೆ ಒಳಗೆ ಕುತ್ಕೊಂಡು ನಮ್ಮ ಮೇಲೆ ದರ್ಪ ತೋರಿಸ್ತಾರ. ನಾವ್ ಯಾವಾಗ ಹಿಂದೆ ತಿರುಗಿ ಬೀಳ್ತೀವೋ ಅವಾಗ್ಲೇ ಎಲ್ಲಾರ ಬಂಡವಾಳವನ್ನು ಬೈಲಾಗಿ ನನ್ನ ಮಕ್ಳು ನನಗೆ ಸೇರ್ತಾರ. ನನ್ನ ಮಕ್ಳು ನಾನು ಸೇರೋದೆ, ನನ್ನ ಮಕ್ಳು ನನ್ನ ಜೊತೆ ಮಾಡ್ಕೊಳ್ಳೋದೇ ಈಗ ನನ್ಗಿರೋ ಸವಾಲು. ನಾನ್ ಮಾತ್ರ ಇದನ್ನ ಬಿಡಕ್ಕಿಲ್ಲ, ನನ್ನ ಮಕ್ಳು ನನ್ನ ಜೊತೆ ಆಲೇಬೇಕು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.